ನಮ್ಮ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಬಟನ್ ಒತ್ತಿರಿ.
ಇಂದಲೇ ಸಕಲ ಪುಣ್ಯಗಳು, ಲೋಕಕ್ಕೆ ಗುರುವಿಗೆ ದೈವ ಸರ್ವಜ್ಞ. ಭಜನೆ ಎಂದರೆ ಭಜಿ, ಬಾ ಎಂದರೆ ಭಜಿಸು, ಜ ಎಂದರೆ ಜಪಿಸು, ನೇ ಎಂದರೆ ನೆನೆಸು ಎಂಬ ಧ್ಯೇಯ ವಾಕ್ಯದಂತೆ ಭಜಕರಲ್ಲಿ ದೇವರ ಸ್ಮರಣೆಯ ಅಂಗವಾದ ಭಜನೆಯ ಭಕ್ತಿಯ ದೀಯೆಗೆ ಒತ್ತಿಸಿ ಅದು ಬೆಳಗಿ ಪ್ರಜ್ವಲಿಸಿ ಪ್ರಪಂಚಕ್ಕೆ ಭಜನೆಯ ಪ್ರಾಮುಖ್ಯತೆಯನ್ನು ತಿಳಿಸಲು ಸದಾ ಸಹಕರಿಸುತ್ತಿರುವ ನಮ್ಮೆಲ್ಲ ಭಜನಾ ಗುರುಗಳಿಗೆ ಶಿಕ್ಷಕರ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ಮೊದಲನೆಯದಾಗಿ ಇಂದಿನ ಈ ಚಿಕ್ಕ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಭಜಕ ಗುರುಗಳನ್ನು ನಮ್ಮ ಮಂಡಳಿಯ ಸಂಚಾಲಕ ಸಂಚಾಲಕರಾದ ದಾಮೋದರ್ ಇವರು ವೇದಿಕೆಗೆ ಬರಮಾಡಿಕೊಳ್ಳಬೇಕಾಗಿ ವಿನಂತಿಸುತ್ತೇನೆ ಹಾಗೂ ತಾವು ಆಸನ ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ನಾವು ಶಿಕ್ಷಕರ ದಿನಾಚರಣೆಯಾಗಿ ಆಚರಿಸುತ್ತೇವೆ ನೆನೆಯುತ್ತಾ ಈ ದಿನದ ಕಾರ್ಯಕ್ರಮವನ್ನು
ಆರದಿರಲಿ ದೇವಿಗೆ ಬೆಳಕನು ನೀಡಲಿ ಬಾಳಿಗೆ, ಆರದಿರಲಿ ದೇವಿಗೆ ಬೆಳಕನು ನೀಡಲಿ ಬಾಳಿಗೆ. ವಿದ್ಯೆಗೆ ವಿನಯವೇ ಭೂಷಣವು, ಶಾಂತಿಗೆ ಸಹನೆ ಕಾರಣವು. ವಿದ್ಯೆಗೆ ವಿನಯವೇ ಭೂಷಣವು, ಶಾಂತಿಗೆ ಸಹನೆ ಕಾರಣವು. ನೆಮ್ಮದಿ ಬಾಳಿನ ಸೂತ್ರವು. ಆರದಿರಲಿ ದೀವಿಗೆ ಬೆಳಕನು ನೀಡಲಿ ಬಾಳಿಗೆ, ಆರದಿರಲಿ ದೇವಿಗೆ ಬೆಳಕನು ನೀಡಲಿ ಬಾಳಿಗೆ. ಜ್ಞಾನದೊಳೆಮ್ಮನು ಬೆಳಗಿಸುವ, ಸುಜ್ಞಾನದೊಳೆಮ್ಮನು ಮುಳುಗಿಸುವ, ಜ್ಞಾನದೊಳೆಮ್ಮನು ಬೆಳಗಿಸುವ, ಸುಜ್ಞಾನದೊಳೆಮ್ಮನು ಮುಳುಗಿಸುವ, ಜಗಕ್ಕೆಲ್ಲ ಜ್ಯೋತಿಯ ನೀಡುವ. ಆರದಿರಲಿ ದೇವಿಗೆ ಬೆಳಕನ್ನು ನೀಡಲಿ ಬಾಳಿಗೆ, ಆರದಿರಲಿ ದೇವಿಗೆ ಬೆಳಕನ್ನು ನೀಡಲಿ ಬಾಳಿಗೆ, ಬೆಳಕನ್ನು ನೀಡಲಿ ಬಾಳಿಗೆ.
ಸ್ವಾಗತಿಸಲು ಬರುತ್ತಿದ್ದಾರೆ ನಮ್ಮ ಮಂಡಳಿಯ ಸದಸ್ಯನಾದ ಇವರು.
ಎಲ್ಲರಿಗೂ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ಮಂಡಳಿಯ ಮುಖ್ಯ ಗುರುಗಳ ಪೆರ್ಮುದೆ ಸರ್ ತಮಗೆ ಈ ಕಾರ್ಯಕ್ರಮಕ್ಕೆ ಇವರಿಗೆ ನಮ್ಮ ಮಂಡಳಿಯ ಸದಸ್ಯೆಯಾದ ತನ್ವಿ ಸದಸ್ಯರಾದ ತನ್ವಿ ಹಾಗೂ ರಕ್ಷಿತ್ ಇವರು ಶಾಲು ಹೊದಿಸಿ ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಹಾಗೆಯೇ ಇನ್ನೊಬ್ಬ ತರಬೇತುದಾರರಾದ ಮನ್ನೊಬ್ಬ ತರಬೇತುದಾರರಾದ ಮಂಜು ಸರ್ ತಮಗೂ ಹೂಗುಚ್ಛ ನೀಡಿ ಗೌರವ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿಬರವಲ್ಲ ಮೂಡಿಬರಲು ಪ್ರತ್ಯಕ್ಷ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಕಾರಣ ಹಾಗೂ ನಮ್ಮ ಮಂಡಳಿಯ ಹಾಗೂ ಇನ್ನೋರ್ವರ ದಾಮೋದರ್ ಸರ್, ತಾವು ನಮ್ಮ ಸಂಚಾಲಕರಾದರು ನಾವು ಎಲ್ಲಿ ಭಜನೆಗೆ ಹೋದರೂ ನಮ್ಮ ಬೆನ್ನೆಲುಬು ಬೆನ್ನೆಲುಬಾಗಿರುತ್ತೀರಿ. ತಮಗೂ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತ. ಇವರಿಗೆ ನಮ್ಮ ಮಂಡಳಿಯ ಸದಸ್ಯರಾದ ಕುಮಾರಿ ದೀಕ್ಷಾ ಹಾಗೂ ಕುಮಾರಿ ಯಕ್ಷಿತಾ ಇವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಹಾಗೂ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿಬರಲು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಕಾರಣರಾದ ಎಲ್ಲರಿಗೂ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಧನ್ಯವಾದಗಳು.
ಸ್ವಾಗತಿಸಿದ ತಮಗೂ ಸ್ವಾಗತ. ಇದು ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ಹಿತನುಡಿಗಳನ್ನು ಹಾಡಿ
ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇನ. ಇನ್ನ ಈ ಶುಭ ದಿನದಂದು ನಮ್ಮನ್ನು ಕರೆಯಿಸಿ ಈ ಚಿಕ್ಕ ಕಾರ್ಯಕ್ರಮ ಹಮ್ಮಿಕೊಂಡಾಗಿ ಮೊತ್ತ ಮೊದಲಾಗಿ ಎಲ್ಲರನ್ನು ಸಹ ಅಭಿನಂದಿಸುತ್ತೇನೆ. ಹಾಗೆಯೇ ಇಂದಿನ ಈ ಕಾರ್ಯಕ್ರಮವು ನಮ್ಮ ಸರ್ವಪಲ್ಲಿ ರಾಧಾಕೃಷ್ಣ ಇವರ ಪರವಾಗಿ ಶಿಕ್ಷಕ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಶಿಕ್ಷಕರಂದರೆ ಕೇವಲ ಶಾಲೆಯಲ್ಲಿ ಕಲಿಸಿದ ಗುರುಗಳು ಮಾತ್ರ ಅಲ್ಲ, ಚಿಕ್ಕ ವಯಸ್ಸಿನಲ್ಲಿ ನಮಗೆ ತಂದೆ ತಾಯಿಯರು ಮೊದಲ ಶಿಕ್ಷಕರು, ತದನಂತರ ಅಣ್ಣ ತಮ್ಮ ಬಂಧುಗಳು ಎಲ್ಲರೂ ಸಹ. ಅದರ ನಂತರ ನಾವು ಸ್ಕೂಲಿಗೆ ಸೇರಿದ ನಂತರ ನಮಗೆ ಗುರುಗಳ ವಿದ್ಯಾಭ್ಯಾಸವನ್ನು ಕಲಿಸುವುದರ ಜೊತೆಗೆ ಉತ್ತಮ ಸಂಸ್ಕಾರವನ್ನು ಕಲಿಸುತ್ತಾರೆ. ಅವರು ಸಹ ನಮಗೆ ಶಿಕ್ಷಕರೇ. ಹೀಗೆ ನಮ್ಮ ಹುಟ್ಟಿನ ಹುಟ್ಟಿದ ದಿನದಿಂದ ನಮ್ಮ ಜೀವನದುದ್ದಕ್ಕೂ ನಮಗೆ ಯಾರೆಲ್ಲ ಶಿಕ್ಷಣ ಅಥವಾ ನಮ್ಮ ಜೀವನದ ಮೌಲ್ಯಗಳನ್ನು ಯಾರೆಲ್ಲ ಕಲಿಸುತ್ತಾರೆಯೋ ಅವರೆಲ್ಲರೂ ನಮಗೆ ಶಿಕ್ಷಕರಿಗೆ ಸಮಾನ. ಸೊ ಇಂದಿನ ಈ ದಿನವನ್ನು ಸ್ಮರಿಸುತ್ತಾ ಹಾಗೂ ನಮಗೆ ಈ ಇಲ್ಲಿ ಬಂದು ಭಾಗವಹಿಸಲು ನೀವು ಅನುವು ಮಾಡಿಕೊಟ್ಟಿದ್ದೀರ, ಇದು ನಿಮಗೆಲ್ಲರಿಗೂ ವಂದನೆಯನ್ನು ಅರ್ಪಿಸುತ್ತಾ ನನ್ನ ಚಿಕ್ಕ ನುಡಿಗಳನ್ನು ಪೂರ್ಣ ವಿರಾಮ ನೀಡುತ್ತಿದ್ದೇನೆ.
ಹಿತನುಡಿಗಳನ್ನು ಹೇಳಿದ್ದ ತಮಗಾದಗಳು.
ಇದೀಗ ಇನ್ನೋರ್ವ ವ್ಯಕ್ತಿ ಸರ್ ಇವರು ಹಿತನುಡಿಗಳನ್ನು ಹೇಳಬೇಕಾಗಿ ನಮ್ಮ ಮಂಡಳಿಯ ಸಂಚಾಲ ಸಂಚಾಲಕರಾದ ದಾಮೋದರ್ ಸರ್ ಇವರು ಕೂಡ ಮಾಡಲು ಬರುತ್ತಿದ್ದಾರೆ. ನಮ್ಮ ತಂಡದ ಸದಸ್ಯೆಯಾದ ಸದಸ್ಯೆಯಾದ ಅಭಿಷೇಕ್ ಇವರು.
ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ಮಂಡಳಿಯ ಮುಖ್ಯ ಗುರುಗಳಾದ ರವಿ ಸರ್ ಇವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಮಂಜು ಸರ್ ತಮಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೆಯೇ ಇನ್ನೋರ್ವ ವ್ಯಕ್ತಿಯಾದ ರಕ್ಷಿತ್ ಸರ್ ತಮಗೂ ಕೂಡ ವಂದನೆಯನ್ನು ಅರ್ಪಿಸುತ್ತಿದ್ದೇನೆ. ಹಾಗೆಯೇ ನಮ್ಮ ಭಜನಾ ಸಂಚಾಲಕರಾದ ದಾಮೋದರ್ ಸರ್ ತಮಗೂ ಕೂಡ ಸಂ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೆಯೇ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರಿಗೂ ಸಹ ವಂದನೆಯನ್ನು ಅರ್ಪಿಸುತ್ತಿದ್ದೇನೆ.
ವಂದನಾರ್ಪಣೆಯನ್ನು ಮಾಡಿದ ತಮಗೆ ಧನ್ಯವಾದಗಳು. ಇಲ್ಲಿಗೆ ಸಮ ಸಭಾ ಕಾರ್ಯಕ್ರಮ ಮುಕ್ತಾಯ.
ಬಾಳಿ ನೀವು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಈ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಉಲ್ಲಾಸದ ಈ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. Happy Teachers Day, happy Teachers Day, happy Teachers Day. We all wish you happy Teachers Day, happy Teachers Day, happy Teachers Day.
Thank you, thank you.
ಸ್ವಲ್ಪ ನಾರಾಯಣ ಸ್ವಲ್ಪ ಹಿಂದೆ ಬಾ.
ಆತ್ಮೀಯರೇ, ವೀಕ್ಷಣೆಗಾಗಿ ಧನ್ಯವಾದಗಳು. ನಮ್ಮ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಬಟನ್ ಒತ್ತಿರಿ.